ಸೃಷ್ಟಿಯ ಆರಂಭದಲ್ಲಿ ಶಾಂತಿ ಮಾತ್ರ ಇತ್ತು. ಆದರೆ ಒಂದು ಕ್ಷಣದಲ್ಲಿ ಅಡೆತಡೆಗಳು ಎದ್ದವು. ಲೋಕದಲ್ಲಿ ಒತ್ತಡ ಹುಟ್ಟಿತು. ಧರ್ಮ ಕುಸಿಯಲು ಆರಂಭವಾಯಿತು. ಆಪಾತ ಬಂದಾಗ ಒಂದು ಶಕ್ತಿ ಮಾತ್ರ ಎದ್ದೇಳುತ್ತದೆ. ಆ ಶಕ್ತಿ ರೌದ್ರ, ಆ ರೂಪ ಭೀಕರ, ಆ ಆಗಮನ Rudravatara. ಪ್ರತಿಯೊಂದು ಕ್ಷಣವೂ ಭಯಂಕರ. ಪ್ರತಿ ಕಣ್ಣು ನೋಡಿದರೂ ನಾಶವನ್ನೇ ಕಾಣುತ್ತದೆ.
ಓಂ ಕ್ರೀಂ ಕಾಲಿಕಾಯೇ ನಮಃ.
ಓಂ ನಮಃ ಶಿವಾಯ, ಓಂ ರುದ್ರಾಯ ನಮಃ, ಓಂ ಶಕ್ತ್ಯೈ ನಮಃ, ಓಂ ತಾಂಡವಾಯ ನಮಃ. ಈ ಪ್ರಪಂಚದಲ್ಲಿ ನನಗೆ ಅಡ್ಡಿಪಡಿಸಬಾರದು. ಶಕ್ತಿ ಎಲ್ಲವನ್ನೂ ನನ್ನತ್ತ ತೆಗೆದುಕೊಂಡು ಹೋಗಲಿದೆ. ಯಾರು ನನ್ನ ಮುಂದೆ ನಿಂತರೂ ನಾಶವಾಗುವರು. ಅಧರ್ಮ ಅಪಾರವಾಗಿ ಬೆಳೆದಾಗ ಲೋಕ ಕಂಪಿಸಿತು. ಮನುಷ್ಯರು ಭಯದಿಂದ ಕಂಬನಿ ಬಿಗಿದುಕೊಂಡರು. ಮಹಾದೇವತೆಗಳು ನಿಲ್ಲಲಾರೆ, ಸೃಷ್ಟಿಯೇ ತಿರುಗಿ ಹೋಗಿತು.
आगे बढ़ो, हमला करो।
ಆ ಸಮಯಕ್ಕೆ ಶಾಂತ ಶಿವನೂ ಅಲ್ಲ, ರೌದ್ರ ಶಿವನು ಬಂದನು. ಮಣ್ಣನ್ನು ಮುರಿದುಕೊಂಡಂತೆ ಭೂಕಂಪ, ಜ್ವಾಲೆಗಳ ನಡುವೆಲ್ಲಿ ಆಗಮಿಸಿದ ರುದ್ರಶಕ್ತಿಯ ಪ್ರಭಾವ ಎಲ್ಲರನ್ನೂ ಮುದಿಸುತ್ತಿತ್ತು. ಧರ್ಮಕ್ಕೆ ಕೈ ಹಾಕಿದರೆ ನನ್ನ ರೌದ್ರಕ್ಕೆ ಗುರಿಯಾಗಬೇಕಾಗುತ್ತದೆ. ನಾನು ಸಂಹಾರದ ಅಗ್ನಿ, ನಾನು Rudravatara.
हे अंधकार, हे महाकाल, मेरी शक्ति को स्वीकार करो और इन शत्रुओं का।
ಅವನ ತ್ರಿಶೂಲವು ಗಗನಕ್ಕೆ ತಲುಪುತ್ತದೆ. ಶಕ್ತಿಯ ತೊಂದರದಿಂದ ದಿಕ್ಕಿಲ್ಲದ ದೈತ್ಯರು ನಾಶವಾಗುತ್ತಾರೆ. ಮಣ್ಣು ಚೂರಿ ಜ್ವಾಲೆ ಎಬ್ಬುತ್ತವೆ, ಆಕಾಶ ಕಿಡಿದು ಹೋಗುತ್ತದೆ. ಇದು ಕೋಪವಲ್ಲ, ಇದು ಸಂಹಾರ, ಇದು ರುದ್ರದ ತಾಂಡವ.
ये कैसी अग्नि है?
ತಂಡವಂ ತಂಡವಂ ರುದ್ರ ತಾಂಡವಂ.
मेरी रक्षा करो। तेरा विनाश निश्चित है, दुष्ट।
ಈ ಸಂಹಾರ ಕಾರಣವಿಲ್ಲ, ಇದು ಧರ್ಮ ರಕ್ಷಣೆಯ ಯುದ್ಧ. Rudravatara ಬರುವ ಕಾಲದಲ್ಲಿದೆ. ಓಂ ಓಂ.